ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಕೈಲಾಸ ಶಿಖರೇ ರಮ್ಯೆ ಶಂಕರಸ್ಯ ಶಿವಾಲಯೇ ದೇವತಾಸ್ತತ್ರ ಮೋದಂತೆ ತನ್ಮೇ ಮನಃ ಶಿವ ಸಂಕಲ್ಪಮಸ್ತು. ಓಂ ನಮಃ ಶಿವಾಯ. ಆತ್ಮೀಯರೇ, Dr.Guruji YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ರುದ್ರಾಕ್ಷಿ ಧಾರಣೆ ಇದು ಸಹಿತವಾಗಿ ಬಹಳ ಮುಖ್ಯವಾದಂತಹ ಫಲವನ್ನು ನೀಡುತ್ತದೆ. ನೋಡಿ, ರುದ್ರಾಕ್ಷಿ ಧಾರಣೆ ಯಾರಿಗೆ ಅನುಕೂಲ, ಯಾರು ಇದನ್ನು ಧಾರಣೆ ಮಾಡಿದರೆ ಪ್ರಯೋಜನ, ಎಷ್ಟನ್ನು ಧಾರಣೆ ಮಾಡಬೇಕು, ಯಾವ ರಾಶಿಯವರು ಯಾವ ಮುಖದ ರುದ್ರಾಕ್ಷಿಯನ್ನು ಹಾಕಿಕೊಳ್ಳಬೇಕು, ಅದರಿಂದ ಏನೆಲ್ಲ ಪ್ರಯೋಜನ ಇದೆ ಇತ್ಯಾದಿಗಳನ್ನು ನಾವು ತಿಳಿದುಕೊಳ್ಳಬೇಕಾಗಿರ್ತಕ್ಕಂಥದ್ದು. ನೋಡಿ, ರುದ್ರಾಕ್ಷಿ ಧಾರಣೆಗೆ ಬಹಳ ಮಹತ್ವವಾದಂತಹ ಫಲವನ್ನು ಹೇಳಿದ್ದಾರೆ. ವಿನಾ ಭಸ್ಮ ತ್ರಿಪುಂಡ್ರೇನ, ಭಸ್ಮ ಇಲ್ಲದೆ ತ್ರಿಪುಂಡ್ರ ಹಾಕಿಕೊಂಡ್ರೆ ಏನು ಪ್ರಯೋಜನ ಹೇಳಿ? ಭಸ್ಮ ಇರಬೇಕು, ಅದು ಕಾಣಬೇಕು. ಆ ರೀತಿಯಲ್ಲಿ ನಾವು ತ್ರಿಪುಂಡ್ರವನ್ನು ಹಣೆಗೆ ಹಚ್ಚಿಕೊಂಡಾಗ ನಮಗೆ ಶಿವಾನುಗ್ರಹ. ಅದೇ ರೀತಿಯಲ್ಲಿ ವಿನಾ ರುದ್ರಾಕ್ಷ ಮಾಲೆಯ, ರುದ್ರಾಕ್ಷಿ ಇಲ್ಲದೆ ಹೋದ ಮಾಲೆಯನ್ನು ಹಾಕ್ಕೊಂಡ್ರೆ ಏನು ಪ್ರಯೋಜನ ಹೇಳಿ? ರುದ್ರಾಕ್ಷಿ ಮಾಲೆಯನ್ನು ನಾವು ಧಾರಣೆ ಮಾಡಬೇಕಾಗಿರ್ತಕ್ಕಂಥದ್ದು, ನಮ್ಮ ಕಂಠ ರುದ್ರಾಕ್ಷಿಯಿಂದ ಶೋಭಿಸಬೇಕಾಗಿರ್ತಕ್ಕಂಥದ್ದು. ಪೂಜಿತೋಪಿ ಮಹಾದೇವ, ನೋಡಿ, ವಿಭೂತಿ ಇಲ್ಲದೆ ರುದ್ರಾಕ್ಷಿ ಮಾಲೆ ಇಲ್ಲದೆ ಶಿವನನ್ನು ಪೂಜೆ ಮಾಡಿದರೆ, ಮಹಾದೇವನನ್ನು ಪೂಜೆ ಮಾಡಿದರೆ ಏನಾಗ್ತದೆ? ನಸ್ಯಾತ್ ತಸ್ಯ ಫಲಪ್ರದ, ನಸ್ಯಾತ್ ಅದರಿಂದ ಏನು ಪ್ರಯೋಜನ ಇಲ್ಲ. ಯಾರಿಗೆ? ತಸ್ಯ ಅವನಿಗೆ, ಯಾರು ಧಾರಣೆ ಮಾಡಲಿಲ್ವೋ ಅವನಿಗೆ. ಫಲಪ್ರದ ನ ಫಲಪ್ರದ, ಫಲವನ್ನೇ ಕೊಡೋದಿಲ್ವಂತೆ. ಆದ್ದರಿಂದ ರುದ್ರಾಕ್ಷಿಯನ್ನು ಸರಿಯಾಗಿ ನೀವು ಧಾರಣೆ ಮಾಡಬೇಕಾಗಿರ್ತಕ್ಕಂಥದ್ದು. ವಿನಾ ಮಂತ್ರೇಣ ಯೋ ಧತ್ತೆ, ರುದ್ರಾಕ್ಷಿ ಮಾಲೆ ಧಾರಣೆ ಮಾಡುವಾಗಲೂ ಸಹಿತವಾಗಿ ಮಂತ್ರಗಳಿದ್ದಾವೆ. ಆ ಮಂತ್ರವನ್ನು ಹೇಳಿ ಧಾರಣೆ ಮಾಡಿದರೆ ಅತ್ಯಂತ ವಿಶೇಷವಾದಂತಹ ಫಲ. ಯಾರು? ದೇವತೆಗಳೋ, ರಾಕ್ಷಸರೋ, ಮನುಷ್ಯರೋ? ಮನುಜರು. ನೋಡಿ, ರುದ್ರಾಕ್ಷಂ ಭುವಿ ಮಾನವ, ಭುವಿ ಅರ್ಥಾತ್ ಭೂಮಿಯಲ್ಲಿ ರುದ್ರಾಕ್ಷಂ ರುದ್ರಾಕ್ಷವನ್ನು ಮಾನವನು ಧಾರಣೆ ಮಾಡಬೇಕಾಗಿರ್ತಕ್ಕಂಥದ್ದು.
ಸಯಾತಿ ನರಕಾನ ಘೋರಾತ್, ಘೋರವಾದಂತಹ ನರಕದಿಂದ ಅವನನ್ನು ಎತ್ತಿ ಬಿಡ್ತದೆ ಅಂತೆ. ಅಂದ್ರೇನು? ಸ್ವರ್ಗಕ್ಕೆ ಹಾಕ್ತದೆ, ಘೋರವಾದಂತಹ ನರಕಕ್ಕೆ ಹೋಗಲಿಕ್ಕೆ ಕೊಡುವುದಿಲ್ಲ, ತಡೆ ಹಿಡಿಯುತ್ತದೆ. ಯಾವದಿಂದ್ರಾಶ್ ಚತುರ್ದಶ, ಇದು ಕೇವಲ ಒಂದು ದಿವಸಕ್ಕೆ ಅಂತಲ್ಲ, ಚತುರ್ದಶ ಇಂದ್ರರು ಇರುವಲ್ಲಿಯವರೆಗೂ ಸಹಿತವಾಗಿ ಇದು ನಡೆಯುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ಆದ್ದರಿಂದ ನಾವು ರುದ್ರಾಕ್ಷವನ್ನು ಧಾರಣೆ ಮಾಡಬೇಕಾಗಿರ್ತಕ್ಕಂತಹದ್ದು. ರುದ್ರಾಕ್ಷದಿಂದ ಸಾಕಷ್ಟು ಅನುಕೂಲ, ನೆಮ್ಮದಿ. ಇದು ರುದ್ರಾಕ್ಷ ಎಲ್ಲಿಂದ ಬಂತಾಗಿದ್ರೆ ರುದ್ರಸ್ಯ ಅಶ್ರುಹು. ನೋಡಿ, ರುದ್ರನ ಅಶ್ರುವಿನಿಂದ ಬಂದಿದ್ದಂತೆ. ಅಶ್ರುಪಲಕ್ಷಿತಾಂ, ಅಶ್ರುಪಲಕ್ಷಿತಾಂ ಅಂದರೆ ಶಿವನ ಕಣ್ಣಿನಿಂದ ಉದುರಿದಂತಹ ನೀರಿನಿಂದ ಉಪಲಕ್ಷಿತಾಂ ರುದ್ರಾಕ್ಷಂ ತಜ್ಜನ್ಯಂ ವೃಕ್ಷ. ಆ ನೀರಿನಿಂದ ಹುಟ್ಟಿದಂತಹ ವೃಕ್ಷ ಯಾವುದೋ ಅದು ರುದ್ರಾಕ್ಷ ವೃಕ್ಷವಾಗಿರ್ತಕ್ಕಂತಹದ್ದು. ಆ ರುದ್ರಾಕ್ಷವನ್ನು ನಾವು ಬೇರೆ ಬೇರೆಯಾಗಿ ವಿಂಗಡಿಸಿ ಅಲ್ಲಿ ಏಕಮುಖದ ರುದ್ರಾಕ್ಷಿ, ದ್ವಿಮುಖದ ರುದ್ರಾಕ್ಷಿ, ತ್ರಿಮುಖದ ರುದ್ರಾಕ್ಷಿ, ಚತುರ್ಮುಖದ ರುದ್ರಾಕ್ಷಿ, ಪಂಚಮುಖಿ, ಷಣ್ಮುಖಿ, ಸಪ್ತಮುಖಿ, ಅಷ್ಟಮುಖಿ, ನವಮುಖಿ, ದಶಮುಖಿ, ಏಕಾದಶಮುಖಿ, ದ್ವಾದಶಮುಖಿ, ಚತುರ್ದಶಮುಖಿ, ಈ ರೀತಿ ತ್ರಯೋದಶಮುಖಿ, ಚತುರ್ದಶಮುಖಿ, ಏಕೋನವಿಂಶತಿ ಮುಖಿ ಇತ್ಯಾದಿ, ಏಕವಿಂಶತಿ ಮುಖಿ ಇತ್ಯಾದಿ ಬೇರೆ ಬೇರೆ ಮುಖಗಳಿದ್ದಾವೆ. ಅದರಲ್ಲಿ ನಮಗೆ ಯಾವುದು, ಯಾವ ರಾಶಿಯವರಿಗೆ ಯಾವುದು ಸಾಧ್ಯ, ಯಾವ ರಾಶಿಯವರಿಗೆ ಯಾವುದು ಅನುಕೂಲ ಹೇಳುವಂತಹದ್ದನ್ನು ತಿಳಿದುಕೊಂಡು ನಾವು ರುದ್ರಾಕ್ಷಿಯನ್ನು ಧಾರಣೆ ಮಾಡಬೇಕಾಗಿರ್ತಕ್ಕಂತಹದ್ದು. ಈ ರುದ್ರಾಕ್ಷಿಯಲ್ಲೂ ಸಹಿತವಾಗಿ ಪರೀಕ್ಷೆ ಇದೆ. ಪರೀಕ್ಷೆ ಮಾಡಿ ರುದ್ರಾಕ್ಷಿಯನ್ನು ಧಾರಣೆ ಮಾಡಿದಾಗ ಅತ್ಯಂತ ಅನುಕೂಲವಾದಂತಹ ಫಲ. ನೋಡಿ, ಸಾಧಾರಣವಾಗಿ ರುದ್ರಾಕ್ಷಿಯಲ್ಲೇ ಕೆಲವಷ್ಟು ಈ ನಾಗನನ್ನು ಕೆತ್ತು ಬಿಡ್ತಾರೆ ಅಥವಾ ಬೇರೆ ಬೇರೆ ಆಕೃತಿಯನ್ನು ಕೊಡ್ತಾರೆ, ತ್ರಿಶೂಲವನ್ನು ಆಕೃತಿಯನ್ನು ಕೊಡ್ತಾರೆ. ಅಂತಹ ರುದ್ರಾಕ್ಷಿಯನ್ನು ಖಂಡಿತವಾಗಿಯೂ ಧಾರಣೆ ಮಾಡಬೇಡಿ. ಅದರಿಂದ ನಿಮಗೆ ನಷ್ಟ ಫಲವೇ ಉಂಟಾಗುವಂತಹ ಸಾಧ್ಯತೆಗಳು. ಯಾವುದೇ ಆಕೃತಿ ಇಲ್ಲದೆ ಕೇವಲ ಸರಳಾಕೃತಿಯಲ್ಲಿ ಇರತಕ್ಕಂತಹ, ಬಿಂದುವಿನ ಆಕೃತಿಯಲ್ಲಿರ್ತಕ್ಕಂತಹ ರುದ್ರಾಕ್ಷಿಯನ್ನು ನೀವು ಧಾರಣೆ ಮಾಡಿದರೆ ಆಗ ನಿಮಗೆ ಸಾಕಷ್ಟು ಅನುಕೂಲ, ನೆಮ್ಮದಿ. ಈ ರುದ್ರಾಕ್ಷದಲ್ಲೂ ಭದ್ರಾಕ್ಷ, ರುದ್ರಾಕ್ಷ ಈ ರೀತಿಯಲ್ಲೂ ಇರತಕ್ಕಂತಹದ್ದು. ಭದ್ರಾಕ್ಷ ಫಲರಾಹಿತ್ಯ, ಫಲ ಕೊಡೋದಿಲ್ಲ. ರುದ್ರಾಕ್ಷ ಶೀಘ್ರ ಫಲವನ್ನು ಕೊಡುವಂತಹದ್ದು. ಆದ್ದರಿಂದ ರುದ್ರಾಕ್ಷಿಯನ್ನೇ ಧಾರಣೆ ಮಾಡಿಕೊಳ್ಳಿ, ಅದರಿಂದ ಸಾಕಷ್ಟು ಅನುಕೂಲ. ವೀಕ್ಷಕರೇ, ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಒತ್ತಿ, ನಂಬರ್ಗಳ ಕೆಳಗೆ ಬರ್ತಾ ಇದೆ, ಅದು ಬೇಕಾದ್ರೆ ಬಳಸ್ಕೊಳ್ಳಿ. ಶುಭವಾಗುತ್ತೆ. ಮಂಗಳವಾಗುತ್ತೆ.